DCಸು, COಸು ಮತ್ತೆ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ಸು ಕೆಲವರು ಮಾತ್ರ ಹಾಜರಿದ್ದರು. ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು ಇವ್ರ ಜೊತೆ ನಾನು, RDPR minister, agriculture minister ಮತ್ತು ರೆವಿನ್ಯೂ ಮಿನಿಸ್ಟ್ರು, ಆಮೇಲೆ ಕಾನೂನು ಮಂತ್ರಿಗಳು, ಇವರು ಕಾರ್ಮಿಕ ಮಂತ್ರಿಗಳು ಪ್ರಿಯಾಂಕ್ ಖರ್ಗೆ ಅವರು ಇದ್ರು, ಮತ್ತೆ ಚೀಫ್ ಸೆಕ್ರೆಟರಿ ಇದ್ರು, ಸಂಬಂಧಪಟ್ಟಂತ ಅಧಿಕಾರಿಗಳೆಲ್ಲ ಇದ್ರು. ಅವ್ರ ಜೊತೆನಲ್ಲಿ ಭೇಟಿ ಮಾಡಿದ್ದೀವಿ, ಮಾಹಿತಿಗಳನ್ನ ತಗೊಂಡಿದ್ದೀವಿ. ಒಂದು, ಈ ವರ್ಷ ವಾಡಿಕೆ ಮಳೆಗಿಂತ 4% ಜಾಸ್ತಿ ಆಗಿದೆ. ಅಂದ್ರೆ ವಾಡಿಕೆ ಮಳೆ 720 ಮಿಲಿಮೀಟರ್ ಆಗಬೇಕಾಗಿತ್ತು ಜೂನ್ 1ರಿಂದ ಸೆಪ್ಟೆಂಬರ್ 6ನೇ ತಾರೀಕಿನವರೆಗೆ. 721 ಮಿಲಿಮೀಟರ್ ಮಳೆ ಆಗಬೇಕಾಗಿತ್ತು. ಆದರೆ ಮಳೆ ಆಗಿರ್ತಕ್ಕಂಥದ್ದು 750 ಮಿಲಿಮೀಟರ್, 753 ಮಿಲಿಮೀಟರ್, ಸಾರಿ 753 ಮಿಲಿಮೀಟರ್. ಕಳೆದ ವರ್ಷ ಇನ್ನೂ ಜಾಸ್ತಿ ಆಗಿತ್ತು. ಕಳೆದ ವರ್ಷ 885 ಮಿಲಿಮೀಟರ್ ಮಳೆ ಆಗಿತ್ತು. ಈ ವರ್ಷದ ವಿಶೇಷ ಏನಪ್ಪಾ ಅಂತಂದ್ರೆ ಎರಾಟಿಕ್ ಮಳೆ ಆಗಿದೆ. ಈ ಬೀದರ್ನಲ್ಲಿ 1% ಮಳೆ ಕಡಿಮೆ ಆಗಿದೆ, ವಾಡಿಕೆ ಮಳೆಗಿಂತ ಕಡಿಮೆ ಆಗಿದೆ. ಆದರೆ ಕೆಲವು ಪ್ರದೇಶಗಳಲ್ಲಿ, ಬೀದರ್ ಜಿಲ್ಲೆಯಲ್ಲಿ ಕೆಲವು ಪ್ರದೇಶಗಳಲ್ಲಿ 22 ಸೆಂಟಿಮೀಟರ್ ಮಳೆ ಆಗಿದೆ. ಹಾಗಾಗಿ ಬೆಳೆ ಹಾನಿ ಜಾಸ್ತಿ ಆಗಿದೆ. ಇನ್ಫ್ರಾಸ್ಟ್ರಕ್ಚರ್ ಹಾನಿನೂ ಕೂಡ ಜಾಸ್ತಿ ಆಗಿದೆ. ಅದಕ್ಕೆ ಎಲ್ಲ DCಗಳಿಗೆ ಹೇಳಿದ್ದೀನಿ, ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ಒಂದು ವಾರ ಅಥವಾ 10 ದಿನಗಳೊಳಗಡೆ ಬೆಳೆ ಹಾನಿ ಬಗ್ಗೆ, ಇತರ ಹಾನಿ ಬಗ್ಗೆ ಜಾಯಿಂಟ್ ಸರ್ವೆ ಮಾಡಿಸಿ ಸರ್ಕಾರಕ್ಕೆ ವರದಿಯನ್ನು ಕೊಡಬೇಕು ಅಂತೇಳಿ ಮಾಡಿಸಿದ್ದೀವಿ. ಈ ವರ್ಷ ಇಲ್ಲಿವರೆಗೆ 80,76,000 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಆಗಿದೆ. 80.76 ಲ್ಯಾಕ್ ಹೆಕ್ಟೇರ್ ಬಿತ್ತನೆ ಆಗಿದೆ. ಕಳೆದ ವರ್ಷ ಇದೇ ಸಂದರ್ಭದಲ್ಲಿ 78,73,000 ಲಕ್ಷ ಹೆಕ್ಟೇರ್ ಬಿತ್ತನೆಯಾಗಿತ್ತು. ಈ ವರ್ಷ ಜಾಸ್ತಿ ಆಗಿದೆ. ಈ ಮಳೆಯಿಂದ ಹಾನಿಯಾಗಿರ್ತಕ್ಕಂಥದ್ದು, ಬೆಳೆ ಹಾನಿಯಾಗಿರ್ತಕ್ಕಂಥದ್ದು ಪ್ರದೇಶ ಎಷ್ಟಪ್ಪ ಅಂತಂದ್ರೆ 5,20,663 ಹೆಕ್ಟೇರ್ಗಳಷ್ಟು, 5,20,663 ಹೆಕ್ಟೇರ್ಗಳಷ್ಟು ಬೆಳೆ ಹಾನಿಯಾಗಿದೆ ಎಲ್ಲ ಇಡೀ ರಾಜ್ಯದಲ್ಲಿ.
ಈ ಜಿಲ್ಲಾದೊಳಗೆ ಭಾಳ ಆಗಿದೆ. ಗುಲ್ಬರ್ಗ,
ಆಮೇಲೆ ಕೆಲವು ಜಿಲ್ಲೆಗಳಲ್ಲಿ ಜಾಸ್ತಿ ಆಗಿದೆ. ಬೀದರ್, ಗದಗ, ಧಾರವಾಡ, ಬೆಳಗಾಂ,
ಕಲಬುರಗಿ,
ಬಾಗಲಕೋಟೆ, ಹಾವೇರಿ, ವಿಜಯಪುರ, ಕಲಬುರ್ಗಿ. ಇನ್ನೊಂದ್ಸಾರಿ ಓದ್ತೀನಿ: ಕಲಬುರ್ಗಿ, ಗದಗ, ಧಾರವಾಡ, ಬೀದರ್, ಬೆಳಗಾವಿ, ಬಾಗಲಕೋಟೆ, ಹಾವೇರಿ, ವಿಜಯಪುರ, ಈ ಜಿಲ್ಲೆಗಳಲ್ಲಿ 5,19,593 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. 5,19,500. ರಾಜ್ಯದಲ್ಲೆಲ್ಲ ಆಗಿರ್ತಕ್ಕಂಥದ್ದು 5,20,863. ಈ ಜಿಲ್ಲೆಗಳಲ್ಲಿ 5,19,596 ಹೆಕ್ಟೇರ್. ಆಮೇಲೆ ಈ ವರ್ಷ ಏಪ್ರಿಲ್ 1ರಿಂದ ಸೆಪ್ಟೆಂಬರ್ 7ರವರೆಗೆ 111 ಮಾನವ ಜೀವಿಗಳು ಹಾನಿಯಾಗಿದೆ. ಹ್ಯೂಮನ್ ಲಾಸ್ 111. ಅವ್ರಿಗೆಲ್ಲರಿಗೂ ಪರಿಹಾರ ಕೊಟ್ಟಿದೆ, 5 ಲಕ್ಷ ರೂಪಾಯಿನಂತೆ ಪರಿಹಾರ ಕೊಟ್ಟಿದೆ. ಸುಮಾರು 5.5 ಕೋಟಿ, 5.5 ಕೋಟಿ ಪರಿಹಾರವನ್ನು ಕೊಟ್ಟಿದೆ. ಆಮೇಲೆ 1110 ಜಾನುವಾರುಗಳ ಜೀವಹಾನಿಯಾಗಿದೆ. 1110 ಅವುಗಳಿಗೆ 1.52 ಕೋಟಿ ಪರಿಹಾರ ಕೊಟ್ಟಿದೆ. ಆಮೇಲೆ 651 ಮನೆಗಳು ಸಂಪೂರ್ಣ ಹಾನಿಯಾಗಿದ್ದಾವೆ. ಅವುಗಳಿಗೂ ಕೂಡ ಪರಿಹಾರ ಕೊಟ್ಟಿದೆ. ಹ್ಯೂಮನ್ ಲಾಸ್ಗೆ ಪರಿಹಾರ ಕೊಟ್ಟಿದ್ದೀವಿ, ಜಾನುವಾರುಗಳಿಗೆ ಪರಿಹಾರ ಕೊಟ್ಟಿದ್ದೀವಿ, 651 ಮನೆಗಳಿಗೆ ಪೂರ್ಣ ಪರಿಹಾರ ಕೊಟ್ಟಿದ್ದೀವಿ. ಭಾಗಶಃ ಹಾನಿಯಾಗಿರ್ತಕ್ಕಂಥ ಮನೆಗಳು 9087 ಮನೆಗಳು. ಸುಮಾರು ಇವಕ್ಕೆ ಈ ಮನೆಗಳಿಗೆ ಕೊಟ್ಟಿರ್ತಕ್ಕಂಥ ಪರಿಹಾರ 24 ಕೋಟಿ 30 ಲಕ್ಷ, 24 ಕೋಟಿ 30 ಲಕ್ಷ.
ಮೂಲಭೂತ ಸೌಕರ್ಯಗಳು ಹಾನಿಯಾಗಿರ್ತಕ್ಕಂಥದ್ದು 683 ಕಿಲೋಮೀಟರ್ ರಾಜ್ಯ ಹೆದ್ದಾರಿ, 1383 ಕಿಲೋಮೀಟರ್ ಜಿಲ್ಲಾ ಹೆದ್ದಾರಿ, 5558 ಕಿಲೋಮೀಟರ್ ಗ್ರಾಮೀಣ ರಸ್ತೆಗಳು, 656 ಸೇತುವೆಗಳು ಮತ್ತು ಕಟ್ಟಡಗಳು, 1877 ಶಾಲಾ ಕಟ್ಟಡಗಳು, 160 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, 160 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, 1018 ಅಂಗನವಾಡಿಗಳು, 25,279 ವಿದ್ಯುತ್ ಕಂಬಗಳು, 819 ಟ್ರಾನ್ಸ್ಫಾರ್ಮರ್ಗಳು,
ಏ ಕೊಡ್ತೀವಿ ಬಿಡಪ್ಪ, ರಿಪೀಟ್ ಕೊಡ್ತೀವಿ ಬಿಡು, ಕೊಡ್ತೀವಿ ಬಿಡು, ಕೊಡ್ತೀವಿ.
ನಿಮಗೆ ಕಾಪಿ ಮಾಡಿಸ್ಕೊಡ್ತೀವಿ ನಿಮಗೆ. ಯಾಕಂದ್ರೆ ಇವೆಲ್ಲ ಇನ್ನೊಂದ್ಸಾರಿ ಡೀಟೇಲ್ ಆಗಿ ನೀವು ಬರಿಬೇಕಾದ್ರೆ ಕರೆಕ್ಟಾಗಿ ಬರಿಬೇಕಲ್ಲ.
ಡೀಟೇಲ್ ಐಟಮ್ ವೈಸ್. ಗಿರೀಶ್ ಫೋಟೋ ತೆಗೆದು ವಾಟ್ಸಪ್.
ಆಮೇಲೆ ಈ ಸಾರಿ ಒಂದು ಸಮಾಧಾನವಾದಂಥ ವಿಚಾರ ಏನಪ್ಪಾ ಅಂತಂದ್ರೆ, ಎಲ್ಲ ಜಲಾಶಯಗಳು ಕೂಡ ತುಂಬಿದ್ದಾವೆ. ವಿದ್ಯುತ್ ಜಲಾಶಯಗಳು, ಕಾವೇರಿ ಜಲಾನಯನ ಪ್ರದೇಶದ ಜಲಾಶಯಗಳು ಮತ್ತು ಕೃಷ್ಣ ಜಲಾನಯನ ಪ್ರದೇಶದ ಜಲಾಶಯಗಳು. ಎಕ್ಸೆಪ್ಟ್ ತುಂಗಭದ್ರಾ ಮಾತ್ರ 80 TMC ನೀರು ಮಾತ್ರ ನಿಲ್ಲಿಸಿದ್ದೀವಿ. ಕಾರಣ ಯಾಕಪ್ಪ ಅಂತಂದ್ರೆ, ಅಲ್ಲಿ ಗೇಟ್ಗಳು ಡ್ಯಾಮೇಜ್ ಆಗ್ತವೆ ಅಂತಕ್ಕಂಥ ವರದಿ ಇರೋದ್ರಿಂದ,
ಸೇಫ್ಟಿ.
ಸೇಫ್ಟಿ ಪಾಯಿಂಟ್ ಆಫ್ ವ್ಯೂನಿಂದ 80 TMC ನೀರು ಮಾತ್ರ ನಿಲ್ಲಿಸಲಿಕ್ಕೆ, ಸಾಮಾನ್ಯವಾಗಿ 105 TMC ನೀರು ಅದರ ಕೆಪಾಸಿಟಿ ಇರ್ತಕ್ಕಂಥದ್ದು ತುಂಗಭದ್ರಾ ಜಲಾಶಯ.
ಆಕ್ಚುಲಿ ಇದರ ಜಲಾಶಯದ ಕೆಪಾಸಿಟಿ ಇರ್ತಕ್ಕಂಥ 130 TMC.
ಉಳ್ ತುಂಬ.
ಅದು ಹೂಳು ತುಂಬಿಕೊಂಡಿರೋದ್ರಿಂದ ಸುಮಾರು 30-35
TMC.
TMC ನೀರು ತುಂಬಿಸಕ್ಕಾಗಲ್ಲ. ಅದಕ್ಕೋಸ್ಕರ 105 TMC ಈಗ ಕೆಪಾಸಿಟಿ ಈಗಿದ್ರೂ ಕೂಡ ನಾವು 80 TMC ವರೆಗೆ ಮಾತ್ರ ನೀರು ತುಂಬಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ನಮ್ಮಲ್ಲಿ 841 TMC ನೀರು ನಮ್ಮ ಅಣೆಕಟ್ಟುಗಳಲ್ಲಿ ಸಂಗ್ರಹ ಆಗಿದೆ. 841 TMC. ಆಮೇಲೆ ಜಿಲ್ಲಾಧಿಕಾರಿಗಳ ಈ ಸಾರಿ ತುಂಗಭದ್ರಾದಲ್ಲಿ ನಾವು ಅಣೆಕಟ್ಟಿನ ಗೇಟ್ಗಳನ್ನೆಲ್ಲ ಬದಲಾಯಿಸಬೇಕಾಗಿರೋದ್ರಿಂದ ಅನುಮತಿ ಈಗಾಗಲೇ ನೀಡಿದ್ದೀವಿ.
ಬೇಗ ಮಾಡಂಥೇಳಿ ಒತ್ತಾಯನೂ ಮಾಡಿದ್ವಿ.
ಬೇಗ ಮಾಡಬೇಕು ಅಂತ ಒತ್ತಾಯನ ಮಾಡಿದ್ವಿ. ಯಾಕಂದ್ರೆ ತುಂಗಭದ್ರಾ ಅಲ್ಲಿ ಒಂದು ಪ್ರಾಧಿಕಾರ ಇದೆ.
ಬೋರ್ಡ್
ನಾವು ಆಂಧ್ರ, ತೆಲಂಗಾಣ ಮೂರು ರಾಜ್ಯಗಳು ಪ್ರಾಧಿಕಾರ ಇರೋದ್ರಿಂದ ನಾವು ಒತ್ತಾಯ ಮಾಡಿದ್ದೀವಿ, ಆದಷ್ಟು ಜಾಗ್ರತೆ ಇದನ್ನ ಗೇಟ್ಗಳನ್ನ
ರಸ್ತೆ
ಬದಲಾಯಿಸಿ ದುರಸ್ತಿ ಮಾಡಿಸಿ
ನಮ್ಮ ರೈತರಿಗೆ ಅನುಕೂಲ ಆಗಲ್ಲ.
ನೆಕ್ಸ್ಟ್ ಮಳೆ, ಮುಂಗಾರು ಮಳೆ ಬರೋದಕ್ಕಿಂತ ಮುಂಚಿತವಾಗಿ ಆಗ್ಬೇಕು ಅಂತಕ್ಕಂಥ ಕೆಲಸ ಸೂಚನೆಯನ್ನ ಕೊಟ್ಟಿದ್ದೀವಿ, ಒತ್ತಾಯವನ್ನು ಕೂಡ ಮಾಡಿದ್ದೀವಿ.
ಎಲ್ಲ ಡ್ಯಾಮ್ಗಳಲ್ಲೂ ಪರಿಶೀಲನೆ ಆಗ್ತಿದೆ. ಎಲ್ಲ ಡ್ಯಾಮ್ಗಳಲ್ಲೂ ಪರಿಶೀಲನೆ ಆಗಿತ್ತು ಗೇಟ್ಗಳು.
ಏನು ಅದೇಪ್ಪ, ಈ ಗೇಟ್ಗಳು ಬದಲಾವಣೆ ಮಾಡ್ಬೇಕಲ್ಲ, ಯಾವ್ಯಾವ ಡ್ಯಾಮೇಜ್ ಆಗಿದಾವೆ ಆ ಗೇಟ್ಗಳನ್ನೆಲ್ಲ ಬದಲಾಯಿಸ್ಬೇಕಲ್ಲ. ಆ ಬದಲಾಯಿಸ್ಬೇಕಾದ್ರೆ ಅದಕ್ಕೆ ನಾವು ಎರಡನೇ ಬೆಳೆಗೆ ನೀರು ಕೊಡ್ಲಿಕ್ಕೆ ಕಷ್ಟ ಆಗ್ಬೋದು. ಅದಕ್ಕೆ ನೀರು ಈಗ ನಾವು ಪೂರ್ಣ ತುಂಬಿಸಕ್ಕಾಗಲ್ಲ. 75-80%, 75-80 TMC ನೀರು ಮಾತ್ರ ತುಂಬಿಸ್ತೀವಿ. ಕೆಪಾಸಿಟಿ ಇರೋದು 105 TMC. ಆದರೆ ನಾವು ಹಿಡ್ದಿಡಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು ತುಂಬಿಸ್ಲಿಕ್ಕೆ ಸಾಧ್ಯ 75ರಿಂದ 80 TMC.
ಅಷ್ಟು ಮಾತ್ರ ಸಂಗ್ರಹ ಮಾಡ್ಬೋದು. ಮತ್ತೆ ಜಿಲ್ಲಾಧಿಕಾರಿಗಳ PD ಅಕೌಂಟ್ನಲ್ಲಿ 1385.21 ಕೋಟಿ ರೂಪಾಯಿಗಳಿದೆ. ದುಡ್ಡಿಗೆ ತೊಂದರೆ ಇಲ್ಲ. ಅದಲ್ಲದೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಹತ್ರ ಕೂಡ ದುಡ್ಡಿದೆ. ಬೇಕಾದ್ರೆ ಯಾರು PD ಅಕೌಂಟ್ನಲ್ಲಿ 35 ಕೋಟಿ, 40 ಕೋಟಿ, 45 ಕೋಟಿ ಈ ಥರ ಎಲ್ಲ ದುಡ್ಡಿದೆ, ಬೇಕಾದ್ರೆ ಇಮಿಡಿಯೇಟ್ ಆಗಿ ಹೆಚ್ಚುವರಿ ಹಣ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸಮೀಕ್ಷೆ ಕಂಪ್ಲೀಟ್.
ಅದಕ್ಕೆ ಸರ್ವೆ ಕೆಲಸ ಮುಕ್ತಾಯ ಆಗಿದೆ ಅಂತ ಯಾರು ಹೇಳ್ತಾರೆ ಅವರಿಗೆ ಕೂಡಲೇ ಪರಿಹಾರವನ್ನು ಕೊಡ್ತೀವಿ. ಅದಕ್ಕೆ 10 ದಿನ ಟೈಮ್ ಕೊಟ್ಟಿದ್ದೀವಿ. 10 ದಿನದೊಳಗಡೆ ಜಂಟಿ ಸರ್ವೆ ಮಾಡಿಸಿ ವರದಿಯನ್ನು ಸಲ್ಲಿಸಬೇಕು. ಅಥವಾ ಕೆಲವರು ಇನ್ನೂ ಮುಂಚಿತವಾಗಿ ಮಾಡಿದ್ರೆ ಅವ್ರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಈಗ ಬಹಳ ಜಿಲ್ಲೆಗಳಲ್ಲಿ ಮಳೆ ಬೆಳೆ ಹಾನಿ ಬಹಳ ಕಡಿಮೆ ಆಗಿದೆ. ಮತ್ತೆ ಇನ್ನೊಂದು ವಾಡಿಕೆ ಮಳೆಗಿಂತ ಕಡಿಮೆ ಆಗಿರ್ತಕ್ಕಂಥ ಜಿಲ್ಲೆ ಯಾವುದಪ್ಪ ಅಂತಂದ್ರೆ ಚಾಮರಾಜನಗರ ಜಿಲ್ಲೆ. ಚಾಮರಾಜನಗರ ಜಿಲ್ಲೆ ಎಷ್ಟದು? ಎಷ್ಟಾಗಿದೆ?
24% ವಾಡಿಕೆಗಿಂತ ಕಡಿಮೆ ಆಗಿದೆ.
24% ವಾಡಿಕೆಗಿಂತ ಕಡಿಮೆ ಆಗಿದೆ.
ಕೋಲಾರ 4%, ಹಾವೇರಿ 12% ಕಡಿಮೆ ಆಗಿದೆ. ಹಾವೇರಿ 12% ಕಡಿಮೆ.
Because 19 ಒಳಗಡೆ ಇದ್ರೆ ಇವೆಲ್ಲ ಇದೆ ಅಂತಲ್ಲ,
ಹ್ಞೂ ಹ್ಞೂ ಹೌದು ಹೌದು.
20ಕ್ಕಿಂತ ಜಾಸ್ತಿ ಒಂದೇ ಆಗಿದೆ.
20ಕ್ಕಿಂತ ಜಾಸ್ತಿ ಆಗಿರ್ತಕ್ಕಂಥದ್ದು ಇದೊಂದೇ. ಚಾಮರಾಜನಗರ 12 -12, Mysuru -11, Chikkamagaluru -10, Ballari -10, Shivamogga ಮಲೆನಾಡಾದರೂ ಕೂಡ -9, ಬೆಂಗಳೂರು ದಕ್ಷಿಣ -7, Chikkaballapur -7, Kolar -4, Bidar -1. ಈ ಜಿಲ್ಲೆಗಳಲ್ಲಿ ಕಡಿಮೆ ಆಗಿರ್ತಕ್ಕಂಥದ್ದು. ಆದರೆ ಕೇಂದ್ರ ಸರ್ಕಾರದ ನಾರಮ್ಸ್ ಪ್ರಕಾರ 9%, ಸಾರಿ 19% ಇಂತ ಕಡಿಮೆ ಇದ್ರೆ, ವಾಡಿಕೆ ಮಳೆಗಿಂತ ಕಡಿಮೆ ಇದ್ರೆ ಅದನ್ನ ಬರಗಾಲ ಅಂತ ಡಿಕ್ಲೇರ್ ಮಾಡಕ್ ಬರಲ್ಲ.
19.
ನಿಜ ಹೇಳಬೇಕು ಅಂದ್ರೆ ಚಾಮರಾಜನಗರದಲ್ಲಿ ಈಗ ಆಸ್ it is ಬರಗಾಲ ಇದೆ.
ಮನುಷ್ಯ 24 ಇದೆ ಸರ್.
ಬಟ್ ಈ ತಿಂಗಳಲ್ಲಿ ಮಳೆ ಆಗೋ ನಿರೀಕ್ಷೆ ಇದೆ.
ಚಾಮರಾಜನಗರ.
ಮತ್ತೆ ಈ ತಿಂಗಳಲ್ಲಿ ಹವಾಮಾನ ಮುನ್ಸೂಚನೆ ಪ್ರಕಾರ ಮಳೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ಅದು ಮೇಕಪ್ ಆಗ್ಲಿಕ್ಕೆ ಸಾಧ್ಯ ಇದೆ. ನಾರ್ಮಲ್ ವಾಡಿಕೆ ಮಳೆಗಿಂತ ಜಾಸ್ತಿ ಆಗಿರ್ತಕ್ಕಂಥ ಜಿಲ್ಲೆಗಳು 6 ಜಿಲ್ಲೆಗಳು. ವಾಡಿಕೆ ಮಳೆ ಆಗಿರ್ತಕ್ಕಂಥವು 24 ಜಿಲ್ಲೆಗಳು. ಕೊರತೆ ಒಂದು ಜಿಲ್ಲೆಯಲ್ಲಿ ಮಾತ್ರ, ಚಾಮರಾಜನಗರ.
ಚಾಮರಾಜನಗರ ಈಗ ಬರಪೀಡಿತ ಅಂತ ಘೋಷಣೆ.
ಎಲ್ಲ ಈ ಮಳೆ ಬಿಡ್ತದಲ್ಲಪ್ಪ ಈ ವಾರ.
ಇನ್ನು ಸೆಪ್ಟೆಂಬರ್ ಎಂಡ್ವರೆಗೂ ಟೈಮ್ ಇದೆಯಲ್ಲ, ಇನ್ನು ಘೋಷಣೆ ಮಾಡಕ್ಕೆ
ಇಲ್ಲ, ಘೋಷಣೆ ಮಾಡಬೇಕಾದ್ರೆ ಮಳೆ ಈ ಅಕ್ಟೋಬರ್ ಅಲ್ಲ, ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಮಳೆ ಬರ್ತದೆ.
ಮುಗಿಬೇಕು.
ಒಂದು ವೇಳೆ ಬರದೇ ಹೋದ್ರೆ ನೋಡೋಣ, ಬರ್ತದೆ ಅಂತಕ್ಕಂಥ ವಿಶ್ವಾಸ ಇದೆ. ಮುನ್ಸೂಚನೆಯನ್ನು ಕೂಡ ಹೇಳುತ್ತೆ ಹಂಗೆ.
ಬೆಳೆ ಪರಿಹಾರ ಎಷ್ಟು ಕೊಡಬೇಕು ಅಂತ? ಬೆಳೆ ಪರಿಹಾರ.
ಈಗ ಬೆಳೆ ಪರಿಹಾರ.